ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ಪುಟ್ಟ ರಿವ್ಯೂಗೆ ನಿಮಗೆಲ್ಲ ಸ್ವಾಗತ. ನಾನು gaurish akki. Kantara ರಿಲೀಸ್ ಆಗಿ ಆಲ್ರೆಡಿ ಸುಮಾರು ನಾಲ್ಕೈದು ದಿನಗಳಾಗೋಯ್ತು. ಪ್ರಾಯಶಃ ನೀವು ಬಹಳಷ್ಟು ಜನ ನೋಡಿರ್ತೀರ, ಇಲ್ಲ ನೋಡುವಂಥ ಪ್ಲ್ಯಾನ್ ಮಾಡಿರ್ತೀರ, ಇಲ್ಲ ಟಿಕೆಟ್ ಸಿಕ್ಕಿರಲ್ಲ ಅಂತ ನಾಳೆ ನೋಡೋಣ ಅಂತ ಅಂದ್ಕೊಂಡಿರ್ತೀರ. ನಾನು ಅದನ್ನು ನಿನ್ನೆ ನೋಡಿದೆ. ಸೊ ನಾನು ಹೋಗಿರೋ ಥಿಯೇಟರ್ನಲ್ಲಿ ಜನ ಹೇಗಿದ್ರು ಅಂತ ನಿಮಗೆ ನಾನು ಒಂದು ವಿಡಿಯೋ ಮೂಲಕ ತೋರಿಸ್ತದೆ ನೋಡಿ. ಇದು ನಾನೇ ಶೂಟ್ ಮಾಡಿರುವಂಥ ವಿಡಿಯೋ. ಸೊ ಜನ ಈ ಥರ ಥಿಯೇಟ್ರಿಗೆ ಬಂದು ನೋಡುವಂಥದ್ದನ್ನು ನೋಡೋದಿದೆಯಲ್ಲ, ಅದೇ ಒಂದು ಖುಷಿ, ಅದೇ ಒಂದು ಸಂಭ್ರಮ. ಯಾಕೆಂದರೆ ಯೂಶ್ವಲಿ ನಾವು ಯಾವುದೋ ಫ್ರೆಂಡ್ಸ್ ಹೇಳಿರ್ತಾರೆ ಅಥವಾ ಯಾರೋ ಒಬ್ಬರು ಮೇಕರ್ಸ್ ಹೇಳಿರ್ತಾರೆ ಅಂತ ಥಿಯೇಟ್ರಿಗೆ ಹೋದಾಗ ದೇವರಾಣೆ ಜನ ಇರಲ್ಲ, ಅವ್ರ ಕಡೆ ಒಂದಷ್ಟು ಜನ ಇರ್ತಾರೆ. ಸೊ ಇಲ್ಲಿ ಹೀಗೆ ನೂರಾರು ಜನ ಬಂದು, ಅದು ಎರಡೂ ಸ್ಕ್ರೀನ್ಗಳಲ್ಲಿ ಕೂಡ ಆ ಕಡೆನೂ ಜನ ಬರ್ತಾಯಿದ್ರು, ಈ ಕಡೆನೂ ಬರ್ತಾಯಿದ್ರು. ನಾನು ಏಳು ಗಂಟೆಗೆ ಶೋ ಹೋಗಿದ್ದೆ, ಹತ್ತು ಗಂಟೆಗೆ ಶೋ ಕೂಡ ಜನ ಬರ್ತಾಯಿದ್ರು. ಅಂದರೆ ಸಿನಿಮಾ ರಿವ್ಯೂಗಿನ ಮುಂಚೆ ಹೇಳೋದು ನಾನು ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ ಅಂದರೆ, ಜನ ಸಿನಿಮಾ ನೋಡೋಕೆ ರೆಡಿ ಇದ್ದಾರೆ ಅಂತ ಅರ್ಥ. ಜನ ದುಡ್ಡು ಸ್ಪೆಂಡ್ ಮಾಡೋಕ್ಕೂ ರೆಡಿ ಇದ್ದಾರೆ, ಟೈಮ್ ಸ್ಪೆಂಡ್ ಮಾಡೋಕ್ಕೂ ರೆಡಿ ಇದ್ದಾರೆ, ಫ್ಯಾಮಿಲಿ ಜೊತೆಗೆ ಬರೋಕ್ಕೂ ಕೂಡ ರೆಡಿ ಇದ್ದಾರೆ. ಒಳ್ಳೆ ಸಿನಿಮಾ ಮಾಡಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಹಾಗಾದರೆ ಇವತ್ತು ನಾನು ನೋಡಿರುವಂಥ, ನೀವು ನೋಡಿರುವಂಥ ಪ್ರಾಯಶಃ ಕಾಂತಾರ ಸಿನಿಮಾ ಒಳ್ಳೆ ಸಿನಿಮಾನ, ಹೇಗಿದೆ ಈ ಸಿನಿಮಾ, ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಮಾತಾಡೋಣ. ಈಗ ಮೂರು ವರ್ಷದ ಹಿಂದೆ ಕಾಂತಾರ ಪಾರ್ಟ್ ಒನ್ ಅಥವಾ ಕಾಂತಾರ ಮೊದಲನೇ ಸಿನಿಮಾ ಬಂದಿತ್ತು. ಆ ಸಿನಿಮಾನ ನಾವು ತಲೆಯಲ್ಲಿ ಇಟ್ಕೊಂಡು ನೋಡ್ಬೋದು, ಇಟ್ ಇಟ್ಕೊಳ್ಳದೇನೋ ನೋಡ್ಬೋದು. ಸದ್ಯಕ್ಕೆ ಅದನ್ನು ಪಕ್ಕಕ್ಕಿಟ್ಟೆ ಈ ಸಿನಿಮಾನ ಇಂಡಿಪೆಂಡೆಂಟ್ ಆಗಿ ನೋಡುವಂಥ ಪ್ರಯತ್ನವನ್ನು ನಾವು ಮಾಡೋಣ. ನಾನು ಮಾಡ್ತೀನಿ, ಮಾಡೋಣಲ್ಲ, ನಾನು ಮಾಡ್ತೀನಿ. ಸೊ ಹೇಗಿದೆ ಹಾಗಾದರೆ ಈ Kantara Chapter One? ಈ ಪ್ರಶ್ನೆಗೆ ಉತ್ತರ ಕೊಡೋಕ್ಕಿಂತ ಮುಂಚೆ ಒಂದು ಮಾತನ್ನು ಹೇಳಬೇಕು. ಏನಂದರೆ, ಕಾಂತಾರ ಮೊದಲನೇ ಕಾಂತಾರ ಮಾಡುವಾಗ ರಿಷಬ್ ಶೆಟ್ಟಿಗೆ ಅಂಥ ಏನು ಪ್ರೆಷರ್ಗಳಿರಲಿಲ್ಲ. ಒಂದು ಒಳ್ಳೆ ಸಿನಿಮಾ ಮಾಡ್ಬೇಕಂತ ಹೊರಟರು ಮತ್ತು ಒಂದು ಒಳ್ಳೆ ಒಳ್ಳೆ ಸಿನಿಮಾನೂ ಆಯಿತು, ಅದು ಪ್ಯಾನ್ ಇಂಡಿಯಾ ಸಿನಿಮಾ ಕೂಡ ಆಯಿತು. ಅವರು ಕೂಡ ಒಂಥರ ಪ್ಯಾನ್ ಇಂಡಿಯಾ ಸ್ಟಾರ್ ಕೂಡ ಆದರು. ಆದರೆ Kantara Chapter One ಮಾಡುವಾಗ ಪ್ರಾಯಶಃ ಅವ್ರ ಮೇಲೆ ಪ್ರೆಷರ್ ಇರುತ್ತೆ. ಯಾಕೆ ನೂರಕ್ಕೂ ಹೆಚ್ಚು ಕೋಟಿಗಳನ್ನ ಸ್ಪೆಂಡ್ ಮಾಡಿರುವಂಥ ಹೊಂಬಾಳೆ ಪ್ರೊಡಕ್ಷನ್ ಮೇಲೂ ಕೂಡ ಒಂದಂಥದ್ದು ಪ್ರೆಷರ್ ಇರುತ್ತೆ. ಹೀಗಾಗಿ ಜನ ಏನು ನಿರೀಕ್ಷೆ ಮಾಡ್ತಾರೆ ಅದನ್ನು ಮೀರಿದ್ದು ಏನೋ ತೋರಿಸ್ಬೇಕು ಅನ್ನೋ ಒಂದು ಪ್ರೆಷರ್ ಕೂಡ ಈ ಸಿನಿಮಾ ಮೇಕರ್ಸ್ ಮೇಲೆ ಇತ್ತು ಅನ್ನೋದು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಕಥೆಯ ಬಗ್ಗೆ ನಾನು ಜಾಸ್ತಿ ಹೇಳಕ್ ಹೋಗಲ್ಲ, ಬರೀ ಎಳೆ ಬಗ್ಗೆ ಮಾತ್ರ ಹೇಳ್ತೀನಿ. ಇಲ್ಲಿ ಕಾಡಲ್ಲೇ ಎರಡು ಗ್ರೂಪ್ಗಳಿದೆ. ಒಂದು ಬೆರ್ಮೆ ನಾಯಕನಾಗಿರುವ, ಅಂದ್ರೆ Rishab Shetty ನಾಯಕನಾಗಿರುವಂಥ ಒಂದು ಗ್ರೂಪು. ಇನ್ನೊಂದು ದೈವವನ್ನ ವಶಪಡಿಸ್ಕೊಳ್ಬೇಕು, ದೈವದ ಮೂಲಕ ಕೆಟ್ಟ ಕೆಲಸಗಳನ್ನ ಮಾಡಬೇಕು ಅನ್ನುವಂಥ ಒಂದು ಗ್ರೂಪ್ ಕೂಡ ಕಾಡಲ್ಲೇ ಇದೆ. ಹೀಗಾಗಿ ಇಲ್ಲಿ ಶತ್ರುಗಳು ಹೊರಗಡೆ ಮಾತ್ರವಲ್ಲ, ಒಳಗಡೆ ಕೂಡ ಇದ್ದಾರೆ. ಓಕೆ, ಆದರೆ ಯುದ್ಧ ಯಾರ ಮಧ್ಯೆ ಇದೆ ಅಂದರೆ ಈ ಬೆರ್ಮೆ ನಾಯಕನಾಗಿರುವಂಥ ಒಂದು ಗುಂಪು ಮತ್ತು ಕಾಡಿಂದ ಹೊರಗಡೆ ಇರುವಂಥ ಬೆಂಗ್ರೆ ಅಥವಾ ರಾಜಮನೆತನ ಅಥವಾ ಕದಂಬರ ರಾಜಮನೆತನದ ಸಾಮಂತರಾಗಿರುವಂಥ ಒಂದು ಮನೆತನ, ಆ ಒಂದು ಗುಂಪಿನ ಮಧ್ಯೆ ಒಂದು ಯುದ್ಧ ಇದೆ. ಸ್ನೇಹಿತರೆ, ಯೂಶ್ವಲಿ ನಾವು ಈ ಕಾಡಿನ ಕಥೆಗಳು ನೋಡಿದಾಗ ಕಾಡಿನ ಒಳಗಡೆ ಇರುವಂಥವ್ರು ಮತ್ತು ಕಾಡಿನ ಹೊರಗಡೆ ಇರುವಂಥವ್ರ ಕಥೆ ಅಂತಾನೆ ಸಿಂಪಲ್ ಆಗಿ ನಾವು ಅರ್ಥ ಮಾಡ್ಕೊಳ್ತೀವಿ. ಆದರೆ ಇಲ್ಲಿ ಅಷ್ಟು ಸಿಂಪಲ್ ಆಗಿರುವಂಥ ಕಥೆ ಇದಲ್ಲ. ಇಲ್ಲಿ ಬೆಂಗ್ರೆ ಮನೆತನದ ರಾಜನ ಪಾತ್ರ ಮಾಡಿರುವಂಥ Gulshan Devaiah ಮನೆಯಲ್ಲೇ ಒಂದು ಸಂಘರ್ಷ ಇದೆ. ಓಕೆ, ಇನ್ನೊಂದು ಕಡೆ ಕಾಡಲ್ಲಿ ಎರಡು ಗುಂಪುಗಳ ಮಧ್ಯೆ ಸಂಘರ್ಷ ಇದೆ, ನಾನು ಹೇಳಿದೆ ಈಗಾಗಲೇ ನಿಮಗೆ. ಸೊ ಈ ಸಂಘರ್ಷಗಳನ್ನ ಇಟ್ಕೊಂಡು Rishab Shetty ಅಥವಾ ಬೆರ್ಮೆ ಏನ್ ಮಾಡಕ್ ಹೋಗ್ತಾರೆ ಏನ್ ಮಾಡಕ್ ಹೋಗ್ತಾರೆ ಅಂದ್ರೆ ಬೇಸಿಕಲಿ ಸೀಮೋಲ್ಲಂಘನ ಮಾಡಕ್ ಹೋಗ್ತಾರೆ. ಅಂದ್ರೆ ಅವ್ರು ಮಾಡುವಂಥ ಕೆಲಸನ ನಾವ್ಯಾಕೆ ಮಾಡಬಾರ್ದು, ಅವರು ನಮ್ಮ ಕಾಡಿಗೆ ಬಂದ್ರೆ ನಾವ್ಯಾಕೆ ಅವ್ರ ಕಾಡಿಗೆ ಹೋಗಬಾರ್ದು ಅನ್ನೋ ಪ್ರಶ್ನೆ ಬೆರ್ಮೆನದು. ಹೀಗಾಗಿ ಬೆರ್ಮೆ ಸೀಮೋಲ್ಲಂಘನ ಮಾಡ್ತಾನೆ, ನಾಡಿನಿಂದ ಹೊರಗಡೆ ಹೋಗ್ತಾನೆ ಮತ್ತು ನಾಡಿನ ಜನ ಮಾಡುವಂಥ ಕೆಲಸನ ಮಾಡ್ತಾನೆ. ನಾಡಿನ ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದರೆ ಕಾಡಿನ ಜನರಿಂದ ಒಂದಷ್ಟು ಸಹಾಯಗಳನ್ನ ತೆಗೆದುಕೊಂಡು ಅದನ್ನ ನಾವು ಉಪಯೋಗ ಮಾಡ್ಕೊಳ್ಬೇಕು ಅಂತ ಅವ್ರು ಯೋಚನೆ ಮಾಡ್ತಿರ್ತಾರೆ. ಯಾವಾಗ ಕಾಡಿನ ಜನ ನಾವೇ ಕೆಲಸ ಮಾಡ್ತೀವಿ ಅಂತ ಬರ್ತಾರೋ ಅಲ್ಲಿ ಸಂಘರ್ಷ ಕಟ್ಟಿಟ್ಟ ಬುತ್ತಿ, ಇಲ್ಲೂ ಕೂಡ ಅದೇ ಆಗುತ್ತೆ. ಆ ಸಂಘರ್ಷ ಹೇಗಿದೆ ಅನ್ನೋದನ್ನ ನೀವು ಸ್ಕ್ರೀನ್ ಮೇಲೆ ನೋಡಬೇಕು. ಓಕೆ, ಇದು ಕಥೆ ಎಳೆ ಮಾತ್ರ. ಕಥೆ ಇದಕ್ಕಿಂತ ದೊಡ್ಡದಾಗಿದೆ, ಇದಕ್ಕಿಂತ ಆಳವಾಗಿದೆ, ಇದಕ್ಕಿಂತ ವಿಸ್ತಾರವಾಗಿದೆ. ಅದನ್ನು ನೀವು ಸ್ಕ್ರೀನ್ ಮೇಲೆ ನೋಡಬೇಕು. ಈ ಥರದೊಂದು ಕಥೆನಲ್ಲಿ ಸಾಕಷ್ಟು ದೈವಗಳು, ಸಾಕಷ್ಟು ಪ್ರಾಣಿಗಳು, ಸಾಕಷ್ಟು ಕ್ಯಾರೆಕ್ಟರ್ಗಳು, ಬೇರೆ ಬೇರೆ ಥರದ ವ್ಯಕ್ತಿಗಳು ಎಲ್ಲ ಬಂದು ಹೋಗ್ತಾರೆ. ಜೊತೆಗೆ ಇಲ್ಲಿ ಹ್ಯೂಮರ್ ಕೂಡ ಇದೆ. ಅದು ಪ್ರಕಾಶ್ ತುಮಿನಾಡ್ ಅವರ ಹ್ಯೂಮರ್ ಇರಬಹುದು, ಅಥವಾ ಅದು ರಾಕೇಶ್ ಪೂಜಾರಿ ಅವರ ಹ್ಯೂಮರ್ ಇರಬಹುದು, ರಾಕೇಶ್ ಪೂಜಾರಿಯ ತಂದೆ ಪಾತ್ರ ಮಾಡಿರುವಂಥ ಹ್ಯೂ ಅವರ ಹ್ಯೂಮರ್ ಇರಬಹುದು. ಮೊದಲನೇ ಕಾಂತಾರದಲ್ಲಿ ತಲೆ ಕೂದಲುಗೆ ಒಂದು ಸೊಪ್ಪು ಬೇಕು, ಸೊಪ್ಪು ಅನ್ನುವಂಥ ಪಾತ್ರಧಾರಿ ಇರ್ಬೋದು. ಎಲ್ಲರ ಹ್ಯೂಮರ್ಗಳು ತುಂಬ ಚೆನ್ನಾಗಿ ವರ್ಕ್ ಮಾಡುವಂಥ, ತುಂಬ ಚೆನ್ನಾಗಿ ವರ್ಕ್ ಮಾಡ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಕೆಲವೊಂದು ಕಡೆ ಮಿಸ್ ಆಗುತ್ತೆ. ಏನು ಮಿಸ್ ಆಗುತ್ತೆ ಅಂದರೆ, ಒಂದು ಮಿಸ್ ಆಗುವಂಥದ್ದು ಏನಂದರೆ, ಇಲ್ಲಿ ನಗ್ಸೋಕ್ಕೆ ಪ್ರಯತ್ನ ಪಡ್ತಾರೆ, ನಗಕ್ಕೆ ಟೈಮ್ ಕೊಡಲ್ಲ. ಭಾಳಷ್ಟು ಸಲ ಆ ನಗಬೇಕು ಅನ್ನೋಷ್ಟೊತ್ತಿಗೆ ಮತ್ತೊಂದೇನೋ ಆಗ್ತಾ ಇರುತ್ತೆ. ಹೀಗಾಗಿ ಇಲ್ಲಿ ಮನಸ್ಫೂರ್ತಿ ನಗಕ್ಕೆ ಟೈಮ್ ಸಿಕ್ಕಿಲ್ಲ. ಯಾಕೆಂದ್ರೆ ಅಷ್ಟೊಂದು ಡೆನ್ಸ್ ಆಗಿ, ಅಷ್ಟೊಂದು ದಟ್ಟವಾಗಿ ಕಥೆನ, ಸಂಭಾಷಣೆಗಳನ್ನ ಹೇಳಿದ್ದಾರೆ. ಹೀಗಾಗಿ ಒಂದು ಕ್ಷಣ ಆಚೆ ಈಚೆ ನೋಡಿದ್ರೆ ಏನೋ ಒಂದು ಎಳೆ ಮಿಸ್ ಆಗುತ್ತೆ ಅಂತ ನಾವು ಕೂತ್ಕೋಬೇಕಾಗುತ್ತೆ. ಅಷ್ಟೊಂದು ಎಳೆಗಳಿರುವಂಥ, ಅಷ್ಟೊಂದು ಲೇಯರ್ಗಳಿರುವಂಥ, ಅಷ್ಟೊಂದು ಪಾತ್ರಗಳಿರುವಂಥ, ಅಷ್ಟೊಂದು ಘಟನೆಗಳು ಇರುವಂಥ ಚಿತ್ರಕಥೆಯನ್ನ Rishab Shetty ಈ ಸಿನಿಮಾದ ಮೂಲಕ ಹೇಳಿದ್ದಾರೆ. ಇದು ಒಂದು ಹಂತಕ್ಕೆ ನೀವು ಪ್ಲಸ್ ಪಾಯಿಂಟ್ ಅಂತ ನೋಡ್ಬೋದು. ಆದರೆ ಕೆಲವೊಂದ್ಸಲ ಇದು ನೆಗೆಟಿವ್ ಪಾಯಿಂಟ್, ಮೈನಸ್ ಪಾಯಿಂಟ್ ಕೂಡ ಆಗುತ್ತೆ. ಯಾಕೆಂದರೆ ನಿಮಗೆ ರೀಚ್ ಆಗೋಕ್ಕೆ ಬಿಡ್ತಾ ಇಲ್ಲ. ನೀವು ನೀವು ಎಂಜಾಯ್ ಮಾಡ್ಬೇಕು ಅನ್ಕೊಳ್ತಾ ಇದ್ದೀರಾ, ಬಟ್ ಎಂಜಾಯ್ ಮಾಡೋಕ್ಕೆ ಟೈಮೇ ಇಲ್ಲ, ಆ ಥರ ಆಗುತ್ತೆ. ಸೊ ಆ ಥರ ಕೆಲವೊಂದು ಸಲ ನಂಗೆ ಅನ್ನಿಸ್ತು. ಯಾಕೆಂದರೆ ಇಲ್ಲಿ ಇಂಟೆನ್ಸಿಟಿ ಇರುವಂಥ ಸಿನಿಮಾ, ಇಂಟೆನ್ಸಿಟಿ ಇರುವಂಥ ಸೀನ್ಗಳಲ್ಲೂ ಕೂಡ ಒಂದು ಹ್ಯೂಮರ್ ಇದೆ. ಓಕೆ, ಅದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಬೇರೆ ಪ್ರಶ್ನೆ, ಬಟ್ ನಿಜ ಜೀವನದಲ್ಲಿ ಹಾಗಿರುತ್ತೆ, ಹೀಗಾಗಿ ಹಾಗಿರ್ಬೋ, ಹಾಗೆ ನಾವು ಮಾಡ್ತೀನಿ ಅಂತ Rishab Shetty ಒಂದ್ಸಲ ಒಂದು ಸಂದರ್ಶನದಲ್ಲಿ ಹೇಳಿದ್ದು ನಾನು ಒಂದು ಹಂತಕ್ಕೆ ಒಪ್ಕೊಳ್ತೀನಿ. ಆದರೆ ಅದನ್ನ ಎಂಜಾಯ್ ಮಾಡೋಕ್ಕೆ ಟೈಮ್ ಕೊಡದೇ ಇದ್ದಾಗ ಸ್ವಲ್ಪ ತೊಂದರೆ ಆಗುತ್ತೆ ಪ್ರೇಕ್ಷಕರಿಗೆ. ಅದನ್ನು ಹೊರತುಪಡಿಸಿದರೆ ಫಸ್ಟ್ ಹಾಫ್ ಅದ್ಭುತವಾಗಿದೆ, ಸೆಕೆಂಡ್ ಹಾಫ್ ಕೂಡ ತುಂಬ ಚೆನ್ನಾಗಿ ಕತೆ ಕೇಳ್ಕೊಂಡು ಹೋಗುತ್ತೆ. ನಿಜವಾದ ಒಂದು ಸರ್ಪ್ರೈಸ್ ಇರೋದು ಕ್ಲೈಮ್ಯಾಕ್ಸ್ನಲ್ಲಿ ಮತ್ತು ಕ್ಲೈಮ್ಯಾಕ್ಸ್ಗಿಂತ ಮುಂಚೆ ಬಂದಿರುವಂಥ ಕ್ಯಾರೆಕ್ಟರ್ ಶಿಫ್ಟ್ಗಳಲ್ಲಿ. ಅಂದ್ರೆ ಒಂದು ಕ್ಯಾರೆಕ್ಟರ್ ಹೀಗಿದೆ ಅಂದ್ಕೊಂಡಿರ್ತೀವಲ್ಲೋ, ಆ ಕ್ಯಾರೆಕ್ಟರ್ ಹಾಗಲ್ಲ, ಹಾಗೆ ಮಾತ್ರ ಅಲ್ಲ, ಹೀಗೂ ಇದೆ ಅಂತ ತೋರಿಸುವಂಥದ್ದನ್ನು ಸೆಕೆಂಡ್ ಹಾಫಲ್ಲಿ ಕ್ಲೈಮ್ಯಾಕ್ಸ್ನಲ್ಲಿ ರಿಷಬ್ ತೋರಿಸಿದ್ದಾರೆ. ಆದರೆ ಅದಕ್ಕೇನು ಟೈಮ್ ಸಿಗಬೇಕಾಗಿತ್ತು, ಆ ಟೈಮ್ ಪ್ರಾಯಶಃ ಸಿಕ್ಕಿಲ್ಲ ಅಂತ ನನಗನ್ಸುತ್ತೆ. ಅಂದರೆ ಒಂದು ಕ್ಯಾರೆಕ್ಟರ್ ಶಿಫ್ಟ್ ಆಗಬೇಕಾದ್ರೆ, ಅದರ ಆರ್ಕ್ ಚೇಂಜ್ ಆಗಬೇಕಾದ್ರೆ, ಅದು ನಮ್ಮ ಮನಸ್ಸಲ್ಲಿ ಅದರ ಬದಲಾವಣೆ ನಮ್ಮ ಮನಸ್ಸಲ್ಲಿ ಇಳಿಬೇಕಾದ್ರೆ ಅದಕ್ಕೊಂದು ಟೈಮ್ ಬೇಕಲ್ವ, ಆ ಟೈಮು ಎಲ್ಲೋ ಒಂದು ಕಡೆ ಮಿಸ್ ಆಗಿದೆ. ಹೀಗಾಗಿ ಸೆಕೆಂಡ್ ಹಾಫಿನ ಸೆಕೆಂಡ್ ಹಾಫ್ ಅದು ನೋಡೋಕೆ ಅದ್ಭುತವಾಗಿದೆ, ಗ್ರ್ಯಾಂಜರ್ ಆಗಿದೆ, ಗೂಸ್ ಬಂಪ್ಸ್ ಅಂತಾರೆ, ಅದೆಲ್ಲ ಇದೆ. ಆದರೆ ಮನಸ್ಸು ಒಳಗಡೆ ಇಳೀತಾ ಅಂತಂದರೆ ಎಲ್ಲೋ ಒಂದು ಕಡೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇದನ್ನು ಹೇಳ್ತಾನೆ, ಒಂದು Kannada cinema ಈ ಥರ ಒಂದು ಅದ್ಭುತವನ್ನು, ಮಿರಾಕಲ್ನ ಸೃಷ್ಟಿ ಮಾಡ್ತಾ ಇದೆ box office ನಲ್ಲಿ, ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಅಂದರೆ ನಿಜಕ್ಕೂ ಹೆಮ್ಮೆ ಆಗುತ್ತೆ. ಮತ್ತು ನನ್ನ ನಿಜವಾಗ್ಲೂ ನನಗೆ ಗೂಸ್ ಬಂಪ್ಸ್ ಬಂದದ್ದು ಎಲ್ಲಿ ಅಂದರೆ, ನನ್ನ ನನ್ನ ಮನಸ್ಸು ಭಾವೋದ್ವೇಗಕ್ಕೆ ಒಳಗಾಗಿದ್ದು ಎಲ್ಲಿ ಅಂದರೆ ರಿಷಬ್ ಶೆಟ್ಟಿಯವರ ಒಂದಷ್ಟು ಸೀಕ್ವೆನ್ಸ್ಗಳು ನೋಡಿದಾಗ. Rishab Shetty ಅವರ ಒಂದು ತನ್ಮಯತೆ, ಒಂದು ತಲ್ಲೀನತೆ ಮತ್ತು ಇಡೀ ನನ್ನ ಲೈಫ್ ಇದ್ರ ಮೇಲೆ ನಿಂತಿದೆ ಅನ್ನೋ ಥರ ಅವರು ತಮ್ಮ ಆತ್ಮ, ತಮ್ಮ ಮನಸ್ಸು, ತಮ್ಮ ದೇಹ, ತಮ್ಮ ರಕ್ತ, ತಮ್ಮ ಬೆವರು ಎಲ್ಲವನ್ನು ಸುರಿಸಿ ಏನು ಮಾಡಿದ್ದಾರೆ ಅದನ್ನು ಅದು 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 ಸೀನ್ಗಳಲ್ಲಿ ಕಾಣುತ್ತೆ. ಮತ್ತು ಅದನ್ನು ಅದನ್ನು ನೋಡ್ತಾ ಇದ್ರೆ ನಿಜವಾಗ್ಲೂ ಒಂಥರ ಹೆಮ್ಮೆ ಮತ್ತು ಒಂಥರ ಒಂಥರ ಮನಸ್ಸು ಭಾವೋದ್ವೇಗಕ್ಕೊಳಗಾಗತ್ತೆ. ಏನು ಈ ವ್ಯಕ್ತಿ, ಏನು ಪ್ಯಾಷನ್ ಈ ವ್ಯಕ್ತಿದು ಅಂತ ಅನ್ಸುತ್ತೆ. ಸೊ ಹೀಗಾಗಿ ನಿಜವಾಗ್ಲೂ ರಿಷಬ್ ಶೆಟ್ಟಿ ಅವರಿಗೆ ಮತ್ತು ಅವ್ರ ತಂಡಕ್ಕೆ ಒಂದು ದೊಡ್ಡ ಸೆಲ್ಯೂಟ್. ಅವರೊಂದು ಅದ್ಭುತವನ್ನು ಕ್ರಿಯೇಟ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆ ಪ್ರಯತ್ನಕ್ಕೆ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಆದರೆ ನಾನು ಹೇಳಿ ಈಗಾಗಲೇ ಹೇಳಿರುವ ಹಾಗೆ ಕೆಲವೊಂದು ಕ್ಯಾರೆಕ್ಟರ್ಗಳು ಎಷ್ಟೊಂದು ಕಾಂಪ್ಲೆಕ್ಸ್ ಆಗಿರುತ್ತೆ ಅಂತಂದರೆ, ಆ ಕಾಂಪ್ಲೆಕ್ಸ್ ಕ್ಯಾರೆಕ್ಟರ್ಗಳನ್ನ ಹ್ಯಾಂಡಲ್ ಮಾಡಬೇಕಾದ್ರೆ ಆ್ಯಕ್ಟರ್ಗಳಲ್ಲೂ ಆ ದಮ್ ಬೇಕಾಗುತ್ತೆ. ಮತ್ತು ಆ ಆ್ಯಕ್ಟರ್ಗಳಲ್ಲೂ ಕೂಡ ಆ ಒಂದು ಗ್ರೇ ಕ್ಯಾರೆಕ್ಟರ್ನ ಹ್ಯಾಂಡಲ್ ಮಾಡುವಂಥ ಒಂದು ಮನಸ್ಥಿತಿ ಮತ್ತು ಪ್ರೇಕ್ಷಕರು ಒಪ್ಕೊಳ್ಳುವಂಥ ಮನಸ್ಥಿತಿ ಕೂಡ ಬೇಕಾಗುತ್ತೆ. ಆದರೆ ಇಲ್ಲಿ ಒಂದೆರಡು ಕ್ಯಾರೆಕ್ಟರ್ಗಳ ಬಗ್ಗೆ ನಮಗೆ ಆ ಥರ ಅನಿಸಲ್ಲ. ಎಲ್ಲೋ ಒಂದು ಕಡೆ ಒತ್ತಾಯಪೂರ್ವಕವಾಗಿ ಇದನ್ನು ಮಾಡಲಾಗಿದೆಯಾ ಅಂತ ಅನ್ಸುತ್ತೆ. ಸಹಜವಾಗಿ ನಮಗೇನು ಅನಿಸ್ಬೇಕಾಗಿತ್ತು ಅದು ಅನಿಸದೇ ಇರೋ ಸಾಧ್ಯತೆ ಇದೆ. ಸೊ ಹೀಗಾಗಿ ಒಂದು ಸಣ್ಣ ಕೊರತೆ, ಓಕೆ, ಕೊರತೆಗಳಿರಬೇಕು ಲೈಫಲ್ಲಿ. ಯಾಕೆಂದರೆ ಕೊರತೆಗಳಿದ್ದಾಗಲೇ ನಾವು ಇನ್ನೊಂದೇನೋ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಇನ್ನೊಂದಷ್ಟು ಬೆಟರ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಹೀಗಾಗಿ ಇನ್ನೊಂದು ಬಹುಶಃ ಇನ್ನೊಂದು ಕಾಂತಾರ ಚಾಪ್ಟರ್ ಟೂ ಬರೋದಿದೆ ಅಂತ ಕ್ಲೈಮ್ಯಾಕ್ಸ್ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಆ ಕ್ಲೈಮ್ಯಾಕ್ಸ್ ಆ ಒಂದು ನೆಕ್ಸ್ಟ್ ಚಾಪ್ಟರ್ನಲ್ಲಿ ರಿಷಬ್ ಇನ್ನೊಂದು ಅದ್ಭುತವನ್ನು ಸೃಷ್ಟಿ ಮಾಡ್ತಾರೆ ಅಂತ ಹೇಳ್ತಾ ನಾನು ಈ ರಿವ್ಯೂನ ಮುಗಿಸ್ತೀನಿ. ಮುಗಿಸೋಕ್ಕಿಂತ ಮುಂಚೆ ಒಬ್ಬ ಕನ್ನಡದ ವ್ಯಕ್ತಿಯಾಗಿ ಕನ್ನಡಿಗನ ಈ ಒಂದು ಅದ್ಭುತ ಸಾಹಸಕ್ಕೆ ಮತ್ತು ಆ ಅದ್ಭುತ ಸಾಹಸಕ್ಕೆ ಬೆಂಬಲವಾಗಿ ನಿಂತಿರುವ ಹೊಂಬಾಳೆ ಪ್ರೊಡಕ್ಷನ್ಸ್ಗೆ ನಿಜವಾಗ್ಲೂ ನಾವು ಧನ್ಯವಾದ ಹೇಳಬೇಕು, ನಾವು ಅಭಿನಂದನೆ ಸಲ್ಲಿಸಬೇಕು. ಮತ್ತು ಇದನ್ನು ಕನ್ನಡಿಗರೆಲ್ಲರೂ ಕೂಡ ಒಪ್ಕೊಂಡು ಅಪ್ಕೊಂಡು ನೋಡ್ತಾ ಇದ್ದಾರೆ. ಓಕೆ, ಸೆಕೆಂಡ್ ಥಾಟ್ ಇಲ್ಲದೆ ಎಲ್ಲರೂ ಮುಗಿಬಿದ್ದು ಹೋಗ್ತಾ ಇದ್ದಾರೆ. ಸೊ ಯಾಕೆ ಹಾಗೆ ಅಂತಂದರೆ ಜನ ಒಳ್ಳೆ ಕಾಂಟೆಂಟ್ಗೆ ವೆಯ್ಟ್ ಮಾಡ್ತಾ ಇರ್ತಾರೆ. ಒಳ್ಳೆ ಕಾಂಟೆಂಟ್ ಬಂದರೆ ಎಲ್ಲವನ್ನೂ ಬಿಟ್ಟು ಹೋಗ್ತಾರೆ. ಬೆಳಿಗ್ಗೆ ಆರು ಗಂಟೆಗೆ ಶೋ ಇದೆಯಾ ಹೋಗ್ತಾರೆ, ರಾತ್ರಿ ಹತ್ತು ಗಂಟೆಗೆ ಶೋ ಇದೆಯಾ ಹೋಗ್ತಾರೆ, ಮಧ್ಯಾಹ್ನ ನಾಲ್ಕು ಗಂಟೆಗೆ ಶೋ ಇದೆಯಾ ಹೋಗ್ತಾರೆ. Timing is not the problem. Okay, ದುಡ್ಡು ಸಮಸ್ಯೆ ಅಲ್ಲ, ಸಮಸ್ಯೆ ಇರೋದು ಕಾಂಟೆಂಟ್. ಒಳ್ಳೆ ಕಾಂಟೆಂಟ್ ಇದ್ದರೆ ಜನ ಬರ್ತಾರೆ ಅನ್ನೋದು ಮತ್ತೊಂದು ಸಲ ಸಾಬೀತಾಗಿದೆ. ಸೊ ಅಷ್ಟು ಹೇಳ್ತಾ ನಾನು ಇದರಲ್ಲಿ ಆ್ಯಕ್ಟ್ ಮಾಡಿರುವಂಥ ತುಂಬ ಜನ ಪಾತ್ರಧಾರಿಗಳ ಬಗ್ಗೆ ನಾನು ಈಗಾಗಲೇ ಹೇಳಿದೆ. ಕಾಮಿಡಿ ತುಂಬ ಚೆನ್ನಾಗಿ ಪ್ರಯತ್ನ ಪಟ್ಟಿದ್ದಾರೆ ಅಂತ. ನಂಗೆ ವಿಶೇಷವಾಗಿ ನನಗೆ ತುಂಬ ತುಂಬ ಇಷ್ಟ ಆಗಿದ್ದಂದ್ರೆ Rakesh Poojari ಅವರ ಒಂದು ಅಭಿನಯ. Rakesh Poojari ಮತ್ತು ಅವರ ತಂದೆ ಅಭಿನಯ. Rakesh Poojari ಅವರು ತೀರ್ಕೊಂಡಿರೋದು ನಿಜಕ್ಕೂ ಒಂದು ಕನ್ನಡ ಚಿತ್ರರಂಗಕ್ಕೆ ಲಾಸ್ ಅಂತ ನಂಗೆ ಅನಿಸುತ್ತೆ. ಅವರು ತುಂಬ ಅದ್ಭುತವಾದ ಸಿನಿಮಾಗಳನ್ನ ಮಾಡುವಂಥ ಸಾಧ್ಯತೆ ಇತ್ತು, ಆದರೆ ದುರದೃಷ್ಟವಶಾತ್ ಅವರು ತೀರ್ಕೊಂಡಿರೋದು ನಿಜಕ್ಕೂ ಬೇಸರ ಆಗತ್ತೆ. ಅಂಥ ಒಂದು ಅದ್ಭುತವಾದ ಪರ್ಫಾರ್ಮೆನ್ಸ್ ಈ ಒಂದು ಸಿನಿಮಾದಲ್ಲಿ ಅವ್ರು ಕೊಟ್ಟಿದ್ದಾರೆ. ಅವ್ರಿಗೇನು ತುಂಬ ದೊಡ್ಡ ಮಟ್ಟದ ಸ್ಕ್ರೀನ್ ಸ್ಪೇಸ್ ಸಿಕ್ಕಿಲ್ಲ, ಅದರಲ್ಲೂ ಕೂಡ ತುಂಬ ಚೆನ್ನಾಗಿ ಅವ್ರು ಕೊಟ್ಟಿದ್ದಾರೆ. ಅದನ್ನು ಹೊರತುಪಡಿಸಿ ನಿಜವಾಗ್ಲೂ ನಂಗೆ ಇಷ್ಟ ಆಗಿರೋದು ಅಂತಂದರೆ Gulshan Devaiah ಅವರ ಪಾತ್ರ ಮತ್ತು Gulshan Devaiah ಅದ್ಭುತವಾಗಿ ಸಪೋರ್ಟ್ ಕೊಟ್ಟಿರುವಂಥ ನಮ್ಮ Pramod Shetty ಪಾತ್ರ, ಎರಡೂ ತುಂಬ ಚೆನ್ನಾಗಿದೆ. ಎರಡನ್ನೂ ಕೂಡ ಅಂದರೆ ಅದರ ಕ್ಯಾರೆಕ್ಟರೇಷನ್ ಕೂಡ ತುಂಬ ಚೆನ್ನಾಗಿದೆ. Rukmini Vasanth ಅವರಿಗೆ ತುಂಬ ಚಾಲೆಂಜಿಂಗ್ ಪಾತ್ರವನ್ನು ಈ ಸಿನಿಮಾದಲ್ಲಿ ನೀಡಲಾಗಿದೆ. ಯಾಕೆ ಅಂತ ನಾನು ಹೇಳಲ್ಲ, ಅದನ್ನು ನೀವು ತೆರೆ ಮೇಲೆ ನೋಡಿನೇ ನೀವು ಅದನ್ನು ಅನುಭವಿಸ್ಬೇಕು. ಮತ್ತು ಅವ್ರು ಎಷ್ಟರ ಮಟ್ಟಿಗೆ ಅದನ್ನು ಸಕ್ಸಸ್ಫುಲ್ ಆಗಿ ಡೆಲಿವರ್ ಮಾಡಿದ್ದಾರೆ ಅದನ್ನು ಕೂಡ ನೀವು ತೆರೆ ಮೇಲೆ ನೋಡಬೇಕು ನೀವು. ಸೊ ಅಷ್ಟು ಹೇಳ್ತಾ ಈ ಸಿನಿಮಾದ ಸಿನಿಮಾಟೋಗ್ರಾಫರ್ ಇರ್ಬೋದು, ಈ ಸಿನಿಮಾದ ಕಲಾ ನಿರ್ದೇಶಕರಿರ್ಬೋದು, ಈ ಸಿನಿಮಾದ ಕಾಸ್ಟ್ಯೂಮ್ ಡಿಸೈನರ್ ಇರ್ಬೋದು, ಈ ಸಿನಿಮಾದ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಎಷ್ಟೊಂದು ಶ್ರಮ ವಹಿಸಿ ಇದನ್ನು ಮಾಡಿದ್ದಾರೆ ಅನ್ನೋದಕ್ಕೆ ಪ್ರತಿ ಫ್ರೇಮಲ್ಲೂ ಕೂಡ ನಿಮಗೆ ಸಾಕ್ಷಿಗಳು ಸಿಗ್ತಾ ಹೋಗ್ತವೆ. ಸೊ ಆ ಥರ ಶ್ರಮವಹಿಸಿ ಮಾಡಿರುವಂಥ ಈ ಸಿನಿಮಾ ಕನ್ನಡಿಗರ, ಭಾರತೀಯರ, ಇಡೀ ಜಗತ್ತಿನಾದ್ಯಂತ ಇರುವ ಸಿನಿಮಾ ಪ್ರೇಮಿಗಳ ಮನಸ್ಸೂರೆಗೊಳ್ತಾ ಇರೋದು ನೋಡಿದರೆ ನಿಜಕ್ಕೂ ಖುಷಿ ಆಗುತ್ತೆ. ನೀವು ನೋಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ರಿವ್ಯೂ ಮುಗಿಸ್ತಾ ಇದೀನಿ. ನೋಡ್ತಾರೆ gaurish akki studio, ನೋಡ್ತಾರೆ ಒಳ್ಳೆಯ ಸಿನಿಮಾಗಳನ್ನ. ನಮಸ್ಕಾರ.